ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. ಸಾಮಾನ್ಯವಾಗಿ ಗಿಣ್ಣು ಹಾಲನ್ನ ಉಪಯೋಗಿಸಿ ಗಿಣ್ಣನ್ನು ಮಾಡ್ತೀವಿ, ಆದರೆ ನಮ್ಮಂಥ ಸಿಟಿಲಿರೋ ಜನರಿಗೆ ಸಿಕ್ಕದೆ ಅಪರೂಪ. ಅದಕ್ಕೋಸ್ಕರ ನಾನಿವತ್ತು ಯಾವುದೇ ಗಿಣ್ಣು ಹಾಲನ್ನು ಬಳಸ್ದಿರ ಯಾವ ರೀತಿ ಇನ್ಸ್ಟೆಂಟಾಗಿ ಗಟ್ಟಿಯಾದ ಗಿಣ್ಣನ್ನು ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ ಲೀಟ್ರು ನಂದಿನಿ ಹಾಲನ್ನು ತೊಗೊತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ಗಟ್ಟಿಯಾಗಿರೋ ಹಾಲನ್ನು ನೀವು ಬಳಸಬೇಕಾಗತ್ತೆ, ನೀರನ್ನು ಸ್ವಲ್ಪನೂ ಬಳಸೋಕೆ ಹೋಗಬೇಡಿ. ನಂತರ ನಾನಿಲ್ಲಿ ಇನ್ ನಂತರ ಇನ್ಸ್ಟೆಂಟ್ ಆದ ಗಟ್ಟಿ ಗಿಣ್ಣದ ಹಾಲಿನ ಪುಡಿನ ನಾನು ಇದರೊಟ್ಟಿಗೆ ಸೇರಿಸ್ತಾ ಇದ್ದೀನಿ. ಇದು ಆದಮೇಲೆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಸುಮಾರು ಒಂದು ಕಪ್ ಇರುತ್ತೆ ಬೆಲ್ಲ. ನಾನಿಲ್ಲಿ ಬೆಲ್ಲವನ್ನು ತುರಿದು ಹಾಕಿದ್ದೀನಿ. ಇದರಿಂದ ಈ ಹಾಲು ಜೊತೆ ಬೇಗ ಕರಗುತ್ತೆ ಅನ್ನೋದಷ್ಟೇ. ನೀವು ಬೇಕಾದರೆ ಕುಟ್ಟಿ ಸಹ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ನೋಡಿ ಈ ರೀತಿ ಕಲಿಸ್ತಾ ಬನ್ನಿ. ನೋಡಿ, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಬರ್ತಾ ಇದೆ. ಅದಾದಮೇಲೆ ಇದಕ್ಕೆ ಮುಕ್ಕಾಲು ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೋಬೇಕು. ಜಸ್ಟ್ ನಾನು ಫ್ಲೇವರ್ಗೆ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ನಂತರ ಒಂದು ಪ್ಯಾನ್ಗೆ ಅಥವಾ ಒಂದು ಕುಕ್ಕರ್ ಕೂಡ ನೀವು ಬಳಸ್ಕೋಬೋದು. ಕೆಳಗಡೆ ಈ ಪ್ಲೇಟ್ ಮುಳುಗೋವಷ್ಟು ಸ್ವಲ್ಪ ನೀರನ್ನು ಸೇರಿಸಿ ಕೆಳಗಡೆ ಒಂದು ಪ್ಲೇಟ್ ಇಡಿ. ನಂತರ ನಾವು ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ವ ಪಾತ್ರೆ, ಅದನ್ನು ಅದ್ರ ಮೇಲಿಟ್ಟು ಒಂದು ಪ್ಲೇಟ್ ಕ್ಲೋಸ್ ಮಾಡಿ. ಅಂದರೆ ಯಾವುದೇ ರೀತಿಯಲ್ಲೂ ನೀರು ಒಳಗಡೆ ಹೋಗಬಾರ್ದು ಅಂತ ಅಷ್ಟೇ. ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೂವತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸಬೇಕಾಗತ್ತೆ. ನೀವೇನಾದರೂ ಕುಕ್ಕರ್ ಬಳಸಿದ್ರೆ ಇದಕ್ಕೆ ವಿಷಲ್ ಹಾಕ್ದಿರ ಬೇಯಿಸಿ ಅಷ್ಟೇ. ಈಗ ನೋಡಿ, ಮೂವತ್ತು ನಿಮಿಷ ಆಗಿದೆ. ಈ ಸಮಯದಲ್ಲಿ ಒಂದು ಟೂತ್ ಪಿಕ್ ಸಹಾಯದಿಂದ ಇದನ್ನು ಈ ರೀತಿ ಚುಚ್ಚಿ ನೋಡಿ. ನೋಡಿ, ಕಡ್ಡಿಗೆಲ್ಲೂ ಅಂಟ್ತಾ ಇಲ್ಲ. ಹಂಗಾದರೆ ಇದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನಿಮ್ಗೆ ಸ್ವಲ್ಪ ಏನಾದರೂ ಅಂಟಿದೆ ಅಂದರೆ ಇನ್ನೊಂದು ಐದು ನಿಮಿಷಗಳ ಕಾಲ ನೀವು ಇದನ್ನು ಬೇಯಿಸ್ಕೋಬೋದಾಗತ್ತೆ. ಇದನ್ನು ಹೀಗೆ ಬಿಸಿ ಇದ್ದಾಗೂ ತಿನ್ಬೋದು, ಆದರೆ ಸ್ವಲ್ಪ ಚಿಲ್ ಮಾಡಿ ತಿನ್ನೋದ್ರಿಂದ ಇನ್ನೂ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತ ಅಷ್ಟೇ. ಅದಾದಮೇಲೆ ನಾನು ಇದನ್ನು ಸ್ವಲ್ಪ ಸೆಟ್ ಆಗಕ್ಕೆ ಬಿಡ್ತೀನಿ. ನೋಡಿ, ಸ್ವಲ್ಪ ಸಾಫ್ಟಾಗಿದೆ. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಗಂಟೆಗಳ ಕಾಲ ಇದನ್ನು ಫ್ರಿಜ್ನಲ್ಲಿ ಇಡ್ತಾಯಿದ್ದೀನಿ. ಈ ಥರ ಫ್ರಿಜ್ಜಲ್ಲಿ ಇಡೋದ್ರಿಂದ ಕಟ್ ಮಾಡೋಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ ಅಂತ ಅಷ್ಟೆ. ನೋಡಿ, ಎರಡು ಗಂಟೆಗಳ ಕಾಲ ಆಗಿದೆ. ಈಗ ಒಂದು ಪ್ಲೇಟ್ ಸಹಾಯದಿಂದ ಇದನ್ನು ಡಿಮೋಲ್ಡ್ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಇದನ್ನು ಯಾವುದಾದ್ರೂ ಒಂದು ಸ್ಮೂತಾಗಿರೋ ಸ್ಪ್ಯಾಚುಲ ಒಂದಿಗೆ ಸ್ವಲ್ಪ ನೋಡಿ ಈ ಥರ ಲೂಸ್ ಮಾಡ್ತಾ ಬನ್ನಿ. ಆವಾಗ ತುಂಬ ಬೇಗ ಅದು ಆಚೆ ಬರುತ್ತೆ ಅಂತ ಅಷ್ಟೆ. ಅದಾದಮೇಲೆ ಒಂದು ಪ್ಲೇಟ್ ತೊಗೊಳ್ಳಿ, ಅದನ್ನು ಈ ಪಾತ್ರೆನ ಮಗ್ಚಿಸ್ಬಿಟ್ಟು ಅದಕ್ಕೆ ಒಂದು ಎರಡು ಮೂರು ಟ್ಯಾಪ್ ಮಾಡಿ. ಈ ಟ್ಯಾಪ್ ಮಾಡೋದ್ರಿಂದ ಬೇಗ ಅದು ಆಚೆ ಬರುತ್ತೆ ಅಂತ ಅಷ್ಟೇ. ಇದು ಆದಮೇಲೆ ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಕೇಕ್ ರೀತಿಯೇ ಕಾಣಿಸ್ತಾ ಇದೆ ಅಲ್ವಾ? ನಾನು ಹಾಗೆ ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಹಾಗೆ ನಾವು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿದು ಸೆಟ್ ಕೂಡ ಆಗಿದೆ. ತುಂಬ ಚೆನ್ನಾಗಿತ್ತು. ನಿಮಗೂ ಆಸೆ ಆಗ್ತಾ ಇದೆಯಾ? ಹಾಗಾದರೆ ತಡ ಮಾಡ್ದಿರಾ ಇವತ್ತೇ ಇದನ್ನು ಟ್ರೈ ಮಾಡಿ ಹೇಗಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು ನನ್ನೊಟ್ಟಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.